ಇವರೇನೋ ಕೊಡ್ತೀವಿ ಐವತ್ತೆರಡು ಸಾವಿರ ಕೋಟಿ ಗ್ಯಾರಂಟಿ. ನಾನೇ ಇವತ್ತು ಅವ್ರ ಜಾಗದಲ್ಲಿ ಇದ್ದಿದ್ರೆ ಐವತ್ತೆರಡು ಸಾವಿರ ಕೋಟಿ ಎಲ್ಲ ಎಪ್ಪತ್ತೈದು ಸಾವಿರ ಕೋಟಿ ಕೊಡೋಕೆ ತಯಾರಾಗಿದೆ. ಈ ರಾಜ್ಯದಲ್ಲಿ ಜನ ಬೇಸತ್ತೋಗಿದ್ದಾರೆ, ಕಾಯ್ತಾ ಇದ್ದಾರೆ ಈ ಸರ್ಕಾರನ ಎಷ್ಟು ಬೇಗ ಕಿತ್ತೆಸಿತೀವಿ ಅಂತ ಹೇಳಿ. ನಾನು ನಿತೀಶ್ ಕುಮಾರ್ ಥರ ರಾಜಕೀಯದ ಒಂದು ತೀರ್ಮಾನಗಳನ್ನು ಮಾಡಿದರೆ ಬಹುಶಃ ಕರ್ನಾಟಕದಲ್ಲಿ ನಾನು ನಿತೀಶ್ ಕುಮಾರ್ ಇವತ್ತು ಹತ್ತು ಬಾರಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ, ಅದರ ಅರ್ಧಷ್ಟಕ್ಕಾದರೂ ನಾನು ಪ್ರಮಾಣ ವಚನ ತಗೋಬಹುದಾಗಿತ್ತು. ಮುಂದಿನ ಒಂದು ಆರೇಳು ತಿಂಗಳು ಅತ್ಯಂತ ನಿರೀಕ್ಷೆ ಮಾಡದೇ ಇರತಕ್ಕಂಥ ತೀರ್ಮಾನಗಳು ಆಗಬಹುದು. ಎಲ್ಲೆಲ್ಲಿ ದುಡ್ಡು ಹೊಡಿತಾ ಇದ್ದಾರೆ, ಯಾತಕ್ಕೆ ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಗುಂಡಿ ಮುಚ್ಚಲಿಲ್ಲ, ಗುಂಡಿ ಮುಚ್ಚಲಿಲ್ಲ ಅಂತೀರಿ, ಆ ಗುಂಡಿಲಿ ಬಿದ್ದು ಎಷ್ಟು ಜನ ಈಗಾಗಲೇ ತೀರ್ಕೊಂಡಿದ್ದಾರೆ ನಮ್ಮ ರೈತರು. ದಯವಿಟ್ಟು ಯೋಚನೆ ಮಾಡಿ, ಕರ್ನಾಟಕ ರಾಜ್ಯದ ನನ್ನ ರೈತ ಬಂಧುಗಳು ಮೆಕ್ಕೆಜೋಳ ಖರೀದಿ ಕೇಂದ್ರ ಮಾಡಲಿಲ್ಲ ಅಂತ ಹೇಳಿ ಸ್ಟ್ರೈಕ್ ಮಾಡಿದ್ರಿ. ಕಬ್ಬು ಬೆಳೆಗಾರರು ಪಾಪ ಕಷ್ಟಪಟ್ಟು ಬೆಳೆದಂಥ ರೈತರು ಟ್ರ್ಯಾಕ್ಟರ್ನಲ್ಲಿ ಕಬ್ಬು ತುಂಬ್ಕೊಂಡು ತುಂಬ್ಕೊಂಡು ಹೋದ್ರೆ ಬಾಗಲಕೋಟೆಯಲ್ಲಿ ಹದಿನೈದು ಇಪ್ಪತ್ತು ಟ್ರ್ಯಾಕ್ಟರ್ ಬೆಂಕಿ ಇಟ್ರಿ, ಅದು ಯಾರು ಹಾಕಿದ್ದೀರೋ ಗೊತ್ತಿಲ್ಲ. ಇದು ಈ ಸರ್ಕಾರ ನಿಮಗೆ ಕೊಡ್ತಿರೋ ರಕ್ಷಣೆ ಇದು. ನಾನು ಈ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದು ಸಂಪೂರ್ಣ ಬಹುಮತದ ಸರ್ಕಾರದಲ್ಲ, ಒಂದು ಬಾರಿ bjp ಜೊತೆ, ಇನ್ನೊಂದು ಬಾರಿ congress ಜೊತೆ ಮಾಡಿದ್ದೇವೆ. ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಇಪ್ಪತ್ತು ತಿಂಗಳಿನಲ್ಲಿ ನಾನು ಮುಖ್ಯಮಂತ್ರಿಯಾಗಿ ಡ್ಡೆಷ್ಟು ಮಾಡಬೇಕು ಅಂತ ಯೋಚನೆ ಮಾಡಿದಾನಲ್ಲ, ಆ ಇದ್ದಂಥ ಇಪ್ಪತ್ತು ತಿಂಗಳಲ್ಲಿ ಏನು ಕಾರ್ಯಕ್ರಮವನ್ನ ಈ ನಾಡಿನ ಜನತೆ ಕೊಡಬೇಕು ಅಂತ ಹೇಳಿ ಒಂದು ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡೋದು. ದೇವೇಗೌಡರು ಹೇಳಿದ್ರು, ಇನ್ನು ಮುಂದಕ್ಕೆ ಎಂದೂ ಸಹ ನಾವು ಯಾವುದೇ ಚುನಾವಣೆಗಳು ನಡೆಸಿದ್ರು ಎನ್ ಡಿ ಎ ಜೊತೆಯಲ್ಲೇ ನಡೆಸ್ತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅದಕ್ಕೆ ನನ್ನ ಸಹಮತವೂ ಇದೆ. ಇವತ್ತು ನಾನು ಎನ್ ಡಿ ಎ ಜೊತೆ ಅಲಯನ್ಸ್ ಮಾಡ್ಕೋಬೇಕಾದ್ರೆ ಕೊನೆಯ ಹಂತದಲ್ಲಿ congress ನ ನಡ್ಕೊಂಡಂಥ ರೀತಿಯಿಂದ ದೇವೇಗೌಡರು ಅಂತಿಮವಾಗಿ ನನಗೆ ಸಂಪೂರ್ಣವಾದಂಥ ಆಶೀರ್ವಾದ ಮಾಡೋದು. ಅದರಿಂದ ನೆಮ್ಮದಿಯಲ್ಲಿದ್ದೇನೆ ಇವತ್ತು. ನಿಮ್ಗೆ ಹೇಳಬೇಕು ಅನ್ನೋದಾದರೆ, ಯಾವ congress ನಾಯಕರುಗಳು ಹೇಳ್ತಾರೆ ದೇವೇಗೌಡರ ಬಗ್ಗೆ, ನರೇಂದ್ರ ಮೋದಿ ಅವರು ಹದಿನೆಂಟನೇ ಇಸ್ವಿನಲ್ಲಿ ನಾನು ಏನು congress ಜೊತೆಗೂಡಿ ಸರ್ಕಾರ ಮಾಡಿದ್ವು, ಒಂದೂವರೆ ಗಂಟೆ ನನಗೆ ಅಡ್ವೈಸ್ ಮಾಡಿದ್ರು, ಬೇಡ ತಪ್ಪು ಮಾಡ್ಕೋತಾ ಇದೀಯಾ, ಈ ದೇಶದ ಪ್ರಧಾನಮಂತ್ರಿ ನಿನಗೆ ಗೋಲ್ಡನ್ ಪ್ಲೇಟ್ನಲ್ಲಿ ಆಫರ್ ಕೊಡ್ತಾ ಇದ್ದೇನೆ, ದಯವಿಟ್ಟು ರಾಜೀನಾಮೆ ಕೊಡು, ಮತ್ತೆ ಹೊಸದಾಗಿ ಓದ್ತೋಗ ಅಂತ ಹೇಳಿ. ನಾನು ನಿತೀಶ್ ಕುಮಾರ್ ಥರ ರಾಜಕೀಯದ ಒಂದು ತೀರ್ಮಾನಗಳನ್ನು ಮಾಡಿದರೆ ಬಹುಶಃ ಕರ್ನಾಟಕದಲ್ಲಿ ನಾನು ನಿತೀಶ್ ಕುಮಾರ್ ಇವತ್ತು ಹತ್ತು ಬಾರಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ, ಅದರ ಅರ್ಧಷ್ಟಕ್ಕಾದರೂ ನಾನು ಪ್ರಮಾಣ ವಚನ ತಗೋಬಹುದಾಗಿತ್ತು.
ಆ ಕೆಲಸ ಮಾಡಲಿಲ್ಲ ನಾನು, ನಮ್ಮ ತಂದೆಯವರ ಭಾವನೆಗಳಿಗೆ ನೋವು ಕೊಡಬಾರ್ದು ಅಂತ ಹೇಳಿ ಹಲವಾರು ರೀತಿಯ ಅವರ ಪಕ್ಷದ ತೀರ್ಮಾನಗಳಿಗೆ ತಲೆಬಾಗಿದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನ ಕಾರ್ಯಕರ್ತರಿಗೆ ಹೇಳ್ತೀನಿ, ನೀವು ದುಡಿಮೆ ಮಾಡಿದ್ರೆ ಇವತ್ತಿನ ಈ congress ಸರ್ಕಾರದ ನಡವಳಿಕೆ, ದೇವೇಗೌಡರು ಹೇಳಿದ್ರು ಇಪ್ಪತ್ತೆಂಟರವರೆಗೆ ಇರಲಿ ಅಂತ ಹೇಳಿ, ಇರಲಿ ಪಾಪ, ಸಂತೋಷವಾಗಿ ಇರಲಿ ಇಪ್ಪತ್ತೆಂಟುನೂರಿಗೂ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಇವತ್ತು ಈ ರಾಜ್ಯದಲ್ಲಿ ಜನ ಬೇಸತ್ತೋಗಿದ್ದಾರೆ, ಕಾಯ್ತಾ ಇದ್ದಾರೆ ಈ ಸರ್ಕಾರನ ಎಷ್ಟು ಬೇಗ ಕಿತ್ತೆಸಿತೀವಿ ಅಂತ ಹೇಳಿ. ನನಗೆಲ್ಲೋ ಒಂದು ಕಡೆ ಒಂದು ನನ್ನ ಥಾಟ್ಸಲ್ಲಿ ಈಗ ನಡೀತಿರ್ತಕ್ಕಂಥ ವಾತಾವರಣ ಏನಿದೆ, ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ ನಮಗೆ. ಅವ್ರಿಗೇನು ಕನಿಷ್ಠ ರಾಜ್ಯದ ಜನತೆಯ ಸಮಸ್ಯೆಗಳ ಬಗ್ಗೆ ಚಿಂತನೆ ಇಲ್ಲ ಅವರಿಗೆ. ನಡೀತಾ ಇದೆ. ಈಗಾಗಲೇ ಎರಡು ಮೂರು ದಿವಸಗಳಿಂದ ನಾನು ಕ್ರಾಂತಿ ಬಗ್ಗೆನೂ ಚರ್ಚೆ ಮಾಡಲ್ಲ. ರಾಜಕಾರಣದಲ್ಲಿ ಕೆಲವು ಬೆಳವಣಿಗೆಗಳು ಅಂತಂಥ ಸಂದರ್ಭದಲ್ಲಿ ನಡೀತವೆ, ನಮ್ಗೆ ಯಾರಿಗೂ ನಿರೀಕ್ಷೆ ಮೀರಿ ನಮ್ಮ ಕೈ ಚೆಲ್ಲಿ ಹೊಟ್ಟೋಗಿರ್ತದೆ. ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡ್ತಕ್ಕಂಥದ್ದು, ಮುಂದಿನ ಒಂದು ಆರೇಳು ತಿಂಗಳು ಅತ್ಯಂತ ನಿರೀಕ್ಷೆ ಮಾಡದೇ ಇರತಕ್ಕಂಥ ತೀರ್ಮಾನಗಳು ಆಗಬಹುದು. ನಾವು ಯಾರೋ ರಾಜಕೀಯದ ತೀರ್ಮಾನಗಳು ಹೀಗೆ ಆಗಬಹುದು ಅನ್ನೋದನ್ನ ಯಾವ ಪಕ್ಷದ ರಾಜಕಾರಣಿಗಳು ತೀರ್ಮಾನ ಮಾಡ್ಲಿಕ್ಕೆ ಆಗೋದಿಲ್ಲ, ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಬೆಳವಣಿಗೆ ಆಗ್ತಕ್ಕಂಥದ್ದಿದೆ. ಅದು ಯಾವ ರೀತಿ ಅಂತಕ್ಕಂಥದ್ದು ನಾನೀಗ ಹೇಳಲಿಕ್ಕೆ ಹೋಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡೋದು, ಆದಷ್ಟು ಜನಗಳ ಮಧ್ಯದಲ್ಲಿರಿ, ಜನಗಳ ಕಷ್ಟ ಸುಖದಲ್ಲೇ ಅವರ ಜೊತೆ ನೆರವು ನಿಂತ್ಕೊಳ್ಳಿ. ಯಾತಕ್ಕೆ ಬರೋದಿಲ್ಲ ನೋಡೋಣಂತೆ. ಕರ್ನಾಟಕದಲ್ಲಿ ಇವತ್ತು ಜನತಾದಳವನ್ನು ಜನ ಯಾತಕ್ಕೆ ಬೆಂಬಲಿಸ್ತಕ್ಕಂಥದ್ದಕ್ಕೆ ಹಿಂದೆ ಸರಿತಾರೆ, ಪರೀಕ್ಷೆ ಮಾಡೋಣ. ಯಾಕೆಂದ್ರೆ ನನ್ನ ಮೇಲೆ ಒಂದು ಅಪಾದನೆ ಇದೆ, ಕುಮಾರಣ್ಣ ಹೋದ ಕಡೆ ಎಲ್ಲ ಜನ ಜಾತ್ರೆ ಸೇರ್ತಾರೆ, ಆದರೆ ಓಟಾಗಿ ಪರಿವರ್ತನೆ ಆಗ್ತಿಲ್ಲ ಅಂತ. ಆ ಪರಿವರ್ತನೆಯನ್ನು ಮಾಡ್ತಕ್ಕಂಥ ದೃಷ್ಟಿಯಿಂದ ಇವತ್ತು ಜನತೆಗೆ ಆಗಿರ್ತಕ್ಕಂಥ ಸಂಕಷ್ಟಗಳೇನಿದೆ, ಇವತ್ತು ಈ ಐವತ್ತೆಂಟು ಸಾವಿರ ಕೋಟಿ ಇದೆಯಲ್ಲ, ಇವರೇನೋ ಕೊಡ್ತೀವಿ ಐವತ್ತೆಂಟು ಸಾವಿರ ಕೋಟಿ ಗ್ಯಾರಂಟಿ, ನಾನೇ ಇವತ್ತು ಅವ್ರ ಜಾಗದಲ್ಲಿ ಇದ್ದಿದ್ರೆ ಐವತ್ತೆರಡು ಸಾವಿರ ಕೋಟಿ ಎಲ್ಲ ಎಪ್ಪತ್ತೈದು ಸಾವಿರ ಕೋಟಿ ಕೊಡೋಕೆ ತಯಾರಾಗಿದೆ ಜನತೆಗೆ ಹೇಳಿ. ಹಾಗಂತ ಹೇಳಿ ಸಾಲ ಮಾಡಿ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ರಾಜ್ಯದಲ್ಲಿ ಸಂಪತ್ತಿದೆ, ಆ ಸಂಪತ್ತು ಸರಿಯಾಗಿ ವಿನಿಯೋಗ ಆಗಬೇಕು.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.